ಸ್ವಲ್ಪ ತೂಕ ಕಡಿಮೆ ಮಾಡಿಕೊಳ್ರಿ, ದಿನ ವಾಕಿಂಗ್ ಮಾಡಿ, ತೂಕ ಕಡಿಮೆ ಆಗುತ್ತೆ ಅಂತ ವೈದ್ಯರು ಕೆಲವರಿಗೆ ಹೇಳಿರ್ತಾರೆ. ಆದರೆ ಎಷ್ಟು ಹೊತ್ತು ಅಥವಾ ಎಷ್ಟು ಡಿಸ್ಟೆನ್ಸ್ವರೆಗೂ ವಾಕಿಂಗ್ ಮಾಡಬೇಕು ಅನ್ನೋ ಪ್ರಶ್ನೆ ಬಹಳ ಜನಕ್ಕೆ ಇದ್ದೇ ಇರುತ್ತೆ. ಈ ವಿಡಿಯೋದಲ್ಲಿ ಈ ಒಂದು ಪ್ರಶ್ನೆಗೆ ಉತ್ತರ ಹುಡುಕುವಂಥ ಪ್ರಯತ್ನ ಮಾಡೋಣ. ವಾಕಿಂಗ್ ಮಾಡೋದು ಚಯಾಪಚಯ ಅಥವಾ ಮೆಟಬಾಲಿಸಮ್ನ ಹೆಚ್ಚು ಮಾಡುತ್ತೆ, ನಮ್ಮ ಮೂಡ್ನ ನಾರ್ಮ್ಯಾಲಿಟಿಗೆ ತೊಗೊಂಬರುತ್ತೆ, ದೀರ್ಘಕಾಲದ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡುತ್ತೆ, ಹಸಿವನ್ನು ನಿಯಂತ್ರಿಸುತ್ತೆ, ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತೆ, ಮೂಳೆಯ ಬಲವನ್ನು ಹೆಚ್ಚು ಮಾಡುತ್ತೆ ಮತ್ತು ತೂಕನ ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ತೂಕ ಇಳಿಸ್ಕೊಳ್ಳೋದಕ್ಕೆ ಜೋರಾಗಿ ನಡಿಬೇಕು ಅನ್ನೋ ಒಂದು ತಪ್ಪು ಮಾಹಿತಿ ಜನರಲ್ಲಿ ಇರುತ್ತೆ. ಆದರೆ ಸಂಶೋಧನೆಗಳು ಹೇಳೋದೇ ಬೇರೆ. ನಡೆಯೋ ವೇಗಕ್ಕಿಂತ ಸ್ಥಿರತೆ ಬಹಳ ಮುಖ್ಯ ಆಗುತ್ತೆ. ಇನ್ನು ತಜ್ಞರ ಪ್ರಕಾರ ಕಡಿಮೆ ಟೈಮ್ನಲ್ಲಿ ತೂಕನ ಕಳ್ಕೊಳ್ಳೋಕ್ಕೆ ಅನುಸರಿಸುವಂಥ ದುಬಾರಿ ಹಾನಿಕಾರಕ ಮಾರ್ಗಗಳಿಗಿಂತ ದೀರ್ಘಕಾಲದಲ್ಲಿ ಯಶಸ್ಸನ್ನು ಕೊಡುವಂಥ ವಾಕಿಂಗ್ನ ರೂಢಿಸ್ಕೊಳ್ಳೋದು ಬಹಳ ಉತ್ತಮ. ಈ ವೇಟ್ ಲಾಸ್ ಮಾಡ್ಕೊಳ್ಳೋಕೆ ಎಷ್ಟು ನಡಿಬೇಕು? ಇತ್ತೀಚಿನ ವಿಮರ್ಶೆಯೊಂದು ವಾರದಲ್ಲಿ ನಾಲ್ಕು ದಿನ ಐವತ್ತು ನಿಮಿಷಗಳ ಕಾಲ ಮಧ್ಯಮ ವೇಗದ ನಡಿಗೆ ಅಥವಾ ಲಘು ವ್ಯಾಯಾಮ ಮಾಡೋದ್ರಿಂದ ನಮ್ಮ ದೇಹದ ತೂಕ ಮತ್ತು ಹೊಟ್ಟೆ ಕೊಬ್ಬನ್ನು ಕಡಿಮೆ ಮಾಡ್ಕೋಬಹುದು ಅಂತ ಕಂಡುಹಿಡಿದಿದೆ. ಅಯ್ಯೋ ಐವತ್ತು ನಿಮಿಷ ಆಗಲ್ಲಪ್ಪ, ಟೈಮ್ ಇಲ್ಲ ಅನ್ನೋರು ಕಂಪ್ಲೇಂಟ್ ಇದ್ದರೆ ನೋ ಪ್ರಾಬ್ಲಮ್, ಇದನ್ನು ದಿನದ ಎರಡು ಹೊತ್ತು ಇಪ್ಪತ್ತೈದು ನಿಮಿಷಗಳ ಕಾಲ ಮಾಡ್ಬೋದು ಅಥವಾ ಹತ್ತು ನಿಮಿಷಗಳ ಕಾಲ ಐದು ಸಲ ಕೂಡ ಮಾಡ್ಬೋದು. ಇನ್ನೂ ಖುಷಿ ಪಡೋ ವಿಚಾರ ಅಂದರೆ ಒಂದೇ ಸರ್ತಿ ಐವತ್ತು ನಿಮಿಷ ವಾಕಿಂಗ್ ಮಾಡೋರ್ಗಿಂತ ದಿನದ ಎರಡು ಸರ್ತಿ ಅಂದರೆ ಇಪ್ಪತ್ತೈದು ನಿಮಿಷಗಳ ಕಾಲ ವಾಕಿಂಗ್ ಮಾಡೋದ್ರಿಂದ ವೆಯ್ಟ್ ಲಾಸ್ನ ಬಹಳ ಬೇಗನೆ ಅಚೀವ್ ಮಾಡ್ಕೋಬೋದು. ಇನ್ನು ವಾಕಿಂಗ್ ಮಾಡೋರಲ್ಲಿ ಇತ್ತೀಚಿನ ಟ್ರೆಂಡ್ ಅಂದರೆ ಸ್ಟೆಪ್ಸ್ನ ಕೌಂಟ್ ಮಾಡೋದು. ಇದನ್ನು ಬಹಳಷ್ಟು ಜನ ಮೊಬೈಲ್ ಆ್ಯಪ್ಸ್ನ ಯೂಸ್ ಮಾಡ್ಕೊಂಡು ಮಾಡ್ತಾರೆ. ಬಟ್ ಆ್ಯಕ್ಚುಲಿ ಸ್ಟೆಪ್ಸ್ನ ಕೌಂಟ್ ಮಾಡೋದು ಬೇಕಾ ಅಥವಾ ಒಳ್ಳೆಯದಾ? ಕೆಲವು ಸಂಶೋಧನೆಗಳ ಪ್ರಕಾರ ದಿನಕ್ಕೆ ಹತ್ತು ಸಾವಿರ ಹೆಜ್ಜೆಗಳನ್ನು ನಡೆಯೋದು ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಅವಶ್ಯಕ. ಇನ್ನು ಮತ್ತೊಂದು ಸಂಶೋಧನೆಯ ಪ್ರಕಾರ ಹೆಚ್ಚು ಹೆಚ್ಚು ನಡೆಯೋರಲ್ಲಿ ತೂಕ ಕಡಿಮೆ ಆಗ್ತಾ ಹೋಗುತ್ತಂತೆ. ಇನ್ನು ಎಕ್ಸ್ಪರ್ಟ್ಸ್ಗಳ ಪ್ರಕಾರ ದಿನವೂ ಎಷ್ಟು ಹೆಜ್ಜೆ ನಡೀತೀರಿ ಅನ್ನೋದನ್ನು ತಿಳ್ಕೊಳ್ಳೋಕೆ ಫಿಟ್ನೆಸ್ ಟ್ರ್ಯಾಕರ್ ಅಥವಾ ಫಿಟ್ನೆಸ್ ಗಡಿಯಾರವನ್ನು ಬಳಸಬೇಕು. ಮುಖ್ಯವಾಗಿ ಇದು ವಾಕಿಂಗ್ ಮಾಡಲು ಪ್ರಾರಂಭಿಸಿದ ದಿನಗಳಲ್ಲಿ ಬಹಳ ಉಪಯುಕ್ತವಾಗುತ್ತಂತೆ. ಯಾಕಂದರೆ ಇದರಿಂದ ದೈನಂದಿನ ಸರಾಸರಿ ಹೆಜ್ಜೆಗಳ ಲೆಕ್ಕ ಸಿಗುತ್ತೆ ಮತ್ತು ನಿಧಾನವಾಗಿ ನಡಿಗೆಯನ್ನು ಹೆಚ್ಚು ಮಾಡಿಕೊಳ್ಳಲು ಇದು ಬಹಳನೇ ಸಹಾಯ ಮಾಡುತ್ತಂತೆ. ಇನ್ನು ಅಷ್ಟೇನು ಆ್ಯಕ್ಟಿವ್ ಇಲ್ಲದವರು ಅಂದರೆ ಸಿಡೆಂಟ್ರಿ ಲೈಫ್ ಸ್ಟೈಲ್ನ ಫಾಲೋ ಮಾಡೋರು ಒಂದು ದಿನಕ್ಕೆ ಅಂದಾಜು ನಾಲ್ಕರಿಂದ ಐದು ಸಾವಿರ ಹೆಜ್ಜೆ ನಡೀತಾರಂತೆ.
ಇಂಥವರು ಮೊದಲಿಗೆ ಆರು ಸಾವಿರ ಹೆಜ್ಜೆಯಿಂದ ಪ್ರಾರಂಭಿಸಬೇಕು. ನಂತರ ದಿನವೂ ಸ್ವಲ್ಪವೇ ಹೆಚ್ಚಳ ಮಾಡ್ತಾ ಹೋಗಬೇಕು. ಯಾಕಂದರೆ ಒಂದೇ ಸಲ ಹತ್ತು ಸಾವಿರ ಹೆಜ್ಜೆಗಳನ್ನು ಅಂಥವ್ರು ನಡೆಯೋಕೆ ಹೋದರೆ ಕಷ್ಟ ಆಗುತ್ತೆ. ಮತ್ತೊಂದು ಸಂಶೋಧನೆಯ ಪ್ರಕಾರ ಒಂದು ದಿನಕ್ಕೆ ಏಳು ಸಾವಿರದ ಐದುನೂರು ಹೆಜ್ಜೆಗಳನ್ನು ಸಾಮಾನ್ಯ ಗತಿಯಲ್ಲಿ ನಡೆದರೆ ಸಾಕು, ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಆದರೆ ಅದೇ ಸಂಶೋಧನೆಯ ಪ್ರಕಾರ ಹತ್ತು ಸಾವಿರ ಹೆಜ್ಜೆಗಳನ್ನು ನಡೆಯುವುದು ಉತ್ತಮ ಫಲಿತಾಂಶವನ್ನು ನೀಡುತ್ತಂತೆ. ಇನ್ನು ಪರ್ಟಿಕ್ಯುಲರ್ ಆಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕೆ ಅಂತಲೇ ವಾಕಿಂಗ್ ಮಾಡಬೇಕಾದಾಗ ಪಾಲಿಸಬೇಕಾದಂಥ ನಿಯಮಗಳು. ನಿಮ್ಮ ಸ್ಟೆಪ್ಸ್ನ ಟ್ರ್ಯಾಕ್ ಮಾಡಿ, ಅಂದರೆ ನಿಮ್ಮ ಹೆಜ್ಜೆಗಳನ್ನು ಟ್ರ್ಯಾಕ್ ಮಾಡಿ. ನಿಮ್ಮ ಹೆಜ್ಜೆಗಳನ್ನು ಟ್ರ್ಯಾಕ್ ಮಾಡುವುದರಿಂದ ಒಂದು ದಿನಕ್ಕೆ ನಡೆಯಬೇಕಾದ ಗುರಿಯನ್ನು ಮುಟ್ಟಲು ಮತ್ತು ನಿಧಾನವಾಗಿ ನಡೆಯುವ ದೂರವನ್ನು ಹೆಚ್ಚಿಸಿಕೊಳ್ಳಲು ಕೂಡ ಇದು ಸಹಾಯ ಮಾಡುತ್ತೆ. ಇದರ ಮೂಲಕ ಕ್ಯಾಲೋರಿ ಬರ್ನ್ ಮಾಡುವುದನ್ನು ಕೂಡ ಹೆಚ್ಚು ಮಾಡ್ಕೋಬೋದು. ದಿನದ ಒಂದು ನಿರ್ದಿಷ್ಟ ಸಮಯದಲ್ಲಿ ವಾಕಿಂಗ್ ಮಾಡೋದನ್ನು ರೂಢಿಸ್ಕೊಳ್ಳಿ. ದಿನದ ಒಂದೇ ಸಮಯದಲ್ಲಿ ನಡೆದರೆ ನಮ್ಮ ಬಯಾಲಜಿಕಲ್ ಕ್ಲಾಕ್ಗೆ ಹೊಂದ್ಕೊಳ್ಳೋಕ್ಕೆ ಬಹಳ ಸಹಕಾರಿಯಾಗುತ್ತೆ ಮತ್ತು ಇದು ಕನ್ಸಿಸ್ಟೆನ್ಸಿ ಪಡ್ಕೊಳ್ಳೋಕ್ಕೆ ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಇದು ಯಾವುದೇ ಕಾರಣಕ್ಕೂ ವರ್ಕೌಟ್ ಸ್ಕಿಪ್ ಮಾಡದೇ ಇರೋ ಹಾಗೆ ಮಾಡುತ್ತೆ. ಇನ್ನು ವಾಕಿಂಗ್ ಸ್ಪಾಟ್ಗೆ ಬ್ಯಾಕಪ್ ಇರಲಿ. ನೀವು ಟ್ರೆಡ್ಮಿಲ್ ಬಳಸದೆ ಸಾಮಾನ್ಯವಾಗಿ ಔಟ್ಡೋರ್ ವಾಕಿಂಗ್ ಮಾಡ್ತಿದ್ರೆ ಅದರಿಂದ ಬಹಳಷ್ಟು ಬೆನಿಫಿಟ್ಸ್ ಕೂಡ ಇದೆ. ಈ ಥರ ಔಟ್ಡೋರ್ ವಾಕಿಂಗ್ ಮಾಡ್ತಾಯಿದ್ರೆ ಕೆಲವೊಂದು ಸತಿ ಹವಾಮಾನ ವೈಪರೀತ್ಯದಿಂದ ವಾಕಿಂಗ್ನ ಸ್ಕಿಪ್ ಮಾಡಿಬಿಡ್ತೀವಿ. ಈ ಥರ ವಾಕಿಂಗ್ ಸ್ಪಾಟ್ಸ್ಗೆ ಒಂದು ಬ್ಯಾಕಪ್ ಇದ್ದರೆ ಈ ಸ್ಕಿಪ್ ಮಾಡೋದು ತಪ್ಪುತ್ತೆ. ಇನ್ನು ನೀವು ಶೆಡ್ಯೂಲ್ಡಾಗಿ ಮತ್ತು ಮೀಡಿಯಮ್ ಸ್ಪೀಡಲ್ಲಿ ವಾಕಿಂಗ್ ಮಾಡೋದಕ್ಕೆ ಹೊಸಬರಾಗಿದ್ದರೆ ಅಥವಾ ನೀವು ಸೆಡೆಂಟ್ರಿ ಅಂದರೆ ಜಡ ಜೀವನ ಶೈಲಿಯನ್ನು ಅನುಸರಿಸ್ತಿದ್ರೆ ನಡೆಯೋದು ನಿಮಗೆ ಸೂಕ್ತವೇ ಅಂತ ನಿಮ್ಮ ಡಾಕ್ಟರ್ನ ಮತ್ತು ಫಿಟ್ನೆಸ್ ಎಕ್ಸ್ಪರ್ಟ್ ಅವ್ರನ್ನ ಸಜೆಷನ್ ತಗೊಂಡು ಆಮೇಲೆ ವಾಕಿಂಗ್ನ ಸ್ಟಾರ್ಟ್ ಮಾಡಿ. ವಾಕಿಂಗ್ ಸ್ಟಾರ್ಟ್ ಮಾಡಿದ ಮೇಲೆ ಮೊದಲು ಐದು ನಿಮಿಷ ನಾರ್ಮಲ್ ಸ್ಪೀಡ್ನಲ್ಲಿ ನಡಿಬೇಕು. ನಂತರ ನಿಧಾನವಾಗಿ ಸ್ಪೀಡನ್ನ ಜಾಸ್ತಿ ಮಾಡಬೇಕು ಮತ್ತು ಹದಿನೈದು ನಿಮಿಷಗಳ ಕಾಲ ಹೆಚ್ಚಾದ ಸ್ಪೀಡ್ನಲ್ಲಿ ಅಂದರೆ ನಾರ್ಮಲ್ ಮೀಡಿಯಮ್ ಸ್ಪೀಡ್ನಲ್ಲಿ ನಡಿಬೇಕು ಮತ್ತು ಕೊನೆಯ ಐದು ನಿಮಿಷ ನಾರ್ಮಲ್ ಸ್ಪೀಡ್ನಲ್ಲಿ ಮತ್ತೆ ನಡಿಬೇಕು. ಇದೇ ಥರ ಒಂದು ವಾರಕ್ಕೆ ಐದು ನಿಮಿಷ ನಡೆಯೋ ಸಮಯನ ಹೆಚ್ಚು ಮಾಡ್ತಾ ಹೋಗಬೇಕು ಮತ್ತು ಮೂರು ತಿಂಗಳ ನಂತರ ನಿಧಾನವಾಗಿ ವೆಯ್ಟ್ ಲಾಸ್ ಆಗ್ತಾ ಹೋಗುತ್ತೆ ಮತ್ತು ಇದನ್ನು ಕನ್ಸಿಸ್ಟೆಂಟಾಗಿ ಮಾಡಿದಾಗ ಎಫೆಕ್ಟಿವ್ ಆಗ್ತಾ ಹೋಗುತ್ತೆ. ಮತ್ತು ಬಿಟ್ಟರೆ ಅದೇ ರಾಗ ಅದೇ ಹಾಡು, ವೇಟ್ ಗೇನ್, ಸ್ಥೂಲಕಾಯ ಮತ್ತು ಮುಗಿಯಲಾರದ ಕತೆ ಅಲ್ಲ, ವ್ಯಥೆ ಅಷ್ಟೇ.
ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.